ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೆ ತೋರಿಸ್ತೀನಿ ನಿಮ್ಗೆ ಫುಲ್ ನಮ್ಮ ಮನೆ ಟೂರ್. ಮನೆ ಅಂದರೆ ಬಾಡಿಗೆ ಮನೆ, ಸ್ವಂತ ಮನೆ ಅಲ್ಲ. ಮುಂದೊಂದು ದಿನ ಸ್ವಂತ ಆಕೈತಿ ನೋಡೋಣಂತೆ. ಇದು ನಮ್ಮ ಮನೆ ಎಂಟ್ರೆನ್ಸ್. ಇಲ್ಲಿ ಕಾರ್ ಪಾರ್ಕ್ ಮಾಡೋಕೆ ಜಾಗ ಐತಿ, ಅದು ತೋರಿಸ್ತೀನಿ ನಿಮ್ಗೆ ಕಾರ್ ಪಾರ್ಕ್ ಮಾಡೋದೆಲ್ಲಿ ಅಂತ. ಇದೆಲ್ಲ ಫುಲ್ ಕಾರ್ ಇದೇನು ನಿಮ್ಗೆ ನೋಡತ್ತಿರಲ್ಲ, ಅದೆಲ್ಲ ಕಾರ್ ಪಾರ್ಕಿಂಗ್. ಎಲ್ಲರ ಮನೆದು, ಎಲ್ಲರ ಮನೆ ಕಾರು ಇಲ್ಲಿ ಪಾರ್ಕ್ ಮಾಡಿ ಅವ್ರವ್ರ ಮನೆಗೆ ಹೋಗ್ತಾರೆ. ಇದು ನಮ್ಮ ಕಾರ್ ಪಾರ್ಕಿಂಗ್. ಇದು ನಮ್ಮ ಫ್ರೆಂಡಿಂದು ಕಾರ್. ನಾನು ಒಂದು ಕಾರ್ ತೊಗೋಬೇಕು, ಬಟ್ ಈಗ ಸದ್ಯಕ್ಕೆ ಬ್ಯಾಡ ಅಂತ ಸುಮ್ಬಿಟ್ಟೀನಿ ನೋಡಿರಿ. ಆಮೇಲೆ ಇದೆಲ್ಲ ಕಸ ಹಾಕೋ ಜಾಗ. ಜಸ್ಟ್ ಇದ್ರೊಳಗೆ ಬಂದು ಸಪ್ರೇಟ್ ಕಸ ಇರ್ತೈತಿ. ಒಂದು ಫುಡ್ ವೇಸ್ಟ್, ಒಂದು ಜನರಲ್ ವೇಸ್ಟ್. ಇದು ನಮ್ಮ ಮನೆ ಎಂಟ್ರೆನ್ಸ್ ನೋಡ್ರಿ. ಎಲ್ಲ ಲೈಟ್ ಆನ್ ಮಾಡಿ ಬಂದೀನಿ, ಚಲೋ ಕಾಣಲಿ ಅಂತೇಳಿ. ಇದು ಜಸ್ಟ್ ಎಂಟ್ರೆನ್ಸ್. ಡೋರ್ ಹಾಕೋಣಂತೆ ನೋಡ್ರಿ. ಇದು ಲಿವಿಂಗ್ ಏರಿಯಾ. ಸೊ ಟಿವಿ ಗಿವಿ ನೋಡ್ಬೇಕಂದ್ರೆ, ಮೂವಿ ಗಿವಿ ನೋಡ್ಬೇಕಂದ್ರೆ ಎಲ್ಲ ಇಲ್ಲೇ ಕುಂದಿರ್ತೀವಿ. ಕೆಲವೊಮ್ಮೆ ಊಟನೂ ಇಲ್ಲೇ ಮಾಡ್ತೀವಿ ಕೂತ್ಕೊಂಡು. ಚಲೋ ಇರ್ತೈತಿ ಫೀಲ್. ಈ ಜಾಗ ಭಾಳ ಲೈಕ್ ಆಗೈತಿ ನನಗೆ. ಓಪನ್ ಸ್ಪೇಸ್ ಐತಿ, ಸೊ ಎಲ್ಲ ಚಲೋ ಕಾಣ್ತೈತಿ ಮಸ್ತ್. ನೋಡ್ರಿ, ಇದು ಮ್ಯಾಲೆ ರೂಮ್ಸ್ ಅದಾವು. 5 ರೂಮ್ ಅದಾವ ಮನೆಯೊಳಗೆ. ಇದು ಮ್ಯಾಲೆ ಹೋದ್ರೆ ಎಲ್ಲ ಬರೀ ರೂಮ್ಸ್ ಅಷ್ಟೇ. ಇದೊಂದು ಇಲ್ಲೇ ಎಕ್ಸ್ಟ್ರಾ ರೂಮ್ ಐತಿ. ಜಸ್ಟ್ ಯಾರು ಗೆಸ್ಟ್ ಗಿಸ್ಟ್ ಬಂದರೆ ಅವ್ರು ಬಂದರೆ ಇರಾಕ ಈ ರೂಮು. ಆಮೇಲೆ ಇದು ಜಸ್ಟ್ ಶೂಸ್ ಗೀಸ್ ಇಡಾಕ. ಟೋಟಲ್ 5 ಮಂದಿ ಇದೀವಿ ಮನೆಯೊಳಗೆ. ಇದೊಂದು ಇಲ್ಲೇ ಬಾತ್ರೂಮ್ ಐತಿ. ಅದು ಚಲೋ ಐತಿ. ನಂಗೆ ಮನೆ ಭಾಳ ಮಸ್ತ್ ಲೈಕ್ ಆಗೈತಿ, ಮಸ್ತ್ ಅನಿಸ್ತೈತಿ. ಇದು ಕಿಚನ್. ಸೊ ಇಲ್ಲಿ ಸ್ಟವ್ ಎಲ್ಲ ನಿಮಗೆ ಕಾಣತೈತಿ, ಹೇಳೋದೇನು ಬೇಡ. ಅದು ಎಲೆಕ್ಟ್ರಿಕ್ ಓವನ್ ಐತಿ ಎಲ್ಲ ನೋಡ್ರಿ. ಇದು ಆ್ಯಕ್ಚುಲಿ ಫ್ರಿಜ್ ಇದೆ. ಫ್ರಿಜ್ ಗತೆ ಅನ್ಸಂಗಿಲ್ಲ, ಬಟ್ ಫ್ರಿಜ್ ಇದು ಫ್ರಿಜ್. ಬಟ್ ಇವೆಲ್ಲ ಫ್ರಿಜ್ ಅಲ್ಲ, ಸೇಮ್ ಫ್ರಿಜ್ ಗತೆ ಕಾಣಿಸ್ತೀವಿ, ಬಟ್ ಫ್ರಿಜ್ ಅಲ್ಲ. ಇವೆಲ್ಲ ಜಸ್ಟ್ ಕಬೋರ್ಡ್ಸ್. ಇದು ಡೈನಿಂಗ್ ಟೇಬಲ್ ನೋಡ್ರಿ. ಇಲ್ಲೆಲ್ಲ ನೋಡೋಕೆ ಹೋಗ್ಬೇಡ್ರಿ, ಅವೆಲ್ಲ ನಮ್ಮ ರೂಮ್ಮೇಟ್ಸ್ ಐಟಮ್ಸ್ ನೋಡ್ರಿ. ಚಿತ್ರಾನ್ನ ರೆಡಿ ಐತಿ. ನಾವು ಇಲ್ಲಿ ಬಂದರೆ ಕೆಲವೊಂದಿಷ್ಟು ಐಟಮ್ಸ್ ಅದಾವು, ನೋಡೋಕೆ ಹೋಗ್ಬೇಡ್ರಿ, ಜಸ್ಟ್ ಬೇರೆ ಕಡೆ ಫೋಕಸ್ ಮಾಡಿರಿ. ಇದು ವಾಷಿಂಗ್ ಮೆಷಿನ್ ಇದು ನಮ್ದು ಹಿತ್ಲ ಹೆಂಗೈತೆ ನೋಡ್ರಿ. ಲಾಕ್ ಓಪನ್ ಮಾಡಂತ. ಮನಿ ಅಂದ್ರೆ ಹಿಂಗೆ ಸ್ವಲ್ಪ ಸ್ಪೇಷಿಯಸ್ ಆಗಿರ್ಬೇಕು, ಅಂದ್ರೆ ಸ್ವಲ್ಪ ಆರಾಮಾಗಿ ಕೂತ್ಕೊಂಡು ಆರಾಮಾಗಿ ಆಟಾಡ್ಕೊಂಡು ಮಾತಾಡ್ಕೊಂಡು ಇರಾಕೆ ಬರ್ತೈತಿ ನೋಡ್ರಿ. ಇದು ನಮ್ಮ ಫುಲ್ ಮನಿ. ಬರ್ರಿ, ನಿಮ್ಗೆ ಮ್ಯಾಲೆ ರೂಮ್ ತೋರಿಸ್ತೀನಿ. ಇದೊಂದು ಲೈಟ್ ಆನ್ ಮಾಡಿ ತೋರಿಸ್ತೀನಿ ತಡ್ರಿ ನಿಮಗೆ. ಆಮೇಲೆ ಇನ್ನೂ ಚಲೋ ಕಾಣ್ತೈತಿ ನೋಡ್ರಿ. ನನಗಂತೂ ಭಾಳ ಲೈಕ್ ಆಗೈತಿ ಮನಿ, ಮಸ್ತ್ ಅನ್ಸೈತಿ. ಇಲ್ಲಿ ಮೇಲೆ ರೂಮ್ಸ್ ಟೋಟಲ್ 5 ಬೆಡ್ರೂಮ್, 5 ಬೆಡ್ರೂಮ್ ಅದಾವು. 5 ಜನ ಅದೇವಿ, 5 ಜನ ರೂಮ್ ಶೇರ್ ಮಾಡ್ತೀವಿ. ಇದು bathroom with toilet, general bathroom toilet. 2 ರೂಮಿಗೆ ಅಟ್ಯಾಚ್ ಬಾತ್ರೂಮ್ ಅದಾವೆ. ಇದೊಂದು ರೂಮ್ ನಮ್ಮ ಫ್ರೆಂಡ್ ಅವ್ರದ್ದು, ಇದೊಂದು ರೂಮ್, ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಐತಿ. ಆಮೇಲೆ ಇದೊಂದು ನಮ್ಮ ಫ್ರೆಂಡ್ ಅವ್ರ ರೂಮ್, ಇದು ನಮ್ಮ ಫ್ರೆಂಡ್ ಅವ್ರ ರೂಮ್. ಹೋಗೋದು ಬೇಡ, ಪ್ರೈವೇಸಿ ಪಾಪ ಅವ್ರಿಗೆ ರೂಮ್. ಇದು ನನ್ನ ರೂಮ್. ಹೆಂಗಂದ್ರೆ ಫಸ್ಟ್ ಕಮ್ ಫಸ್ಟ್, ಯಾರು ಫಸ್ಟ್ ಬಂದ್ರೆ ಅವ್ರು ದೊಡ್ಡ ರೂಮ್ ತೊಗೊಂಡ್ರೆ, ನಾನು ಲಾಸ್ಟಿಗೆ ಬಂದೆ. ಸೊ ಇದು ನನ್ನ ರೂಮ್, ನೋಡಿರ್ತೀರಿ ಕೆಲವೊಂದಿಷ್ಟು ವಿಡಿಯೋ ಒಳಗೆ. ಇಷ್ಟ ನೋಡ್ರಿ ನಮ್ಮ ಮನೆ.